ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ, ಒಂಟಿ ಮಹಿಳೆಯ ಕೊಲೆಯ ಸುತ್ತ ಈ ಕಥೆಯ ಮುಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಸಂಚಿಕೆ 28. ಅದ್ವೈತ್ ದೇಶಪಾಂಡೆಯ ಬಗ್ಗೆ ಮಾದೇವಯ್ಯನಿಗಿದ್ದ ಅನುಮಾನ ಸುಳ್ಳೆಂದು ಕಡೆಗೂ ಸಾಬೀತಾಗಿತ್ತು. 2 ದಿನಗಳ ಬಳಿಕ ಮತ್ತೊಮ್ಮೆ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಲ್ಲಿ ಅಧಿಕಾರಿಗಳ ಸಭೆ ಕರೆಯಲಾಗಿತ್ತು. ಈ ದಿನ ಡಿಜಿಪಿ ಮಹೇಶ್ ಕುಮಾರ್ ಯಾಕೋ ಬಹಳನೇ ಕೋಪದಲ್ಲಿದ್ದಂತಿತ್ತು. ಅವರೇ ಮೊದಲು ಮಾತನ್ನ ಪ್ರಾರಂಭಿಸಿ, "What is this Mister Samrat Chakravarthy? ನೀವು ಸೌಗಂಧಿಕಾ ದೇವಿಯವರ ಮರ್ಡರ್ ಕೇಸ್ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 1 ಮಂತ್ ಆಗ್ತಾ ಬಂತು. ಮೊನ್ನೆಯಷ್ಟೇ ಈ ಕೇಸ್ ಕೊನೆಯ ಹಂತದಲ್ಲಿದೆ ಅಂತ ಹೇಳಿದ್ರಲ್ರಿ. ಇನ್ನೂ ಈ ಕೇಸ್ ಸಾಲ್ವ್ ಮಾಡೋಕ್ಕೆ ಎಷ್ಟು ಸಮಯ ಬೇಕು? ನೀವು ಈಗಾಗಲೇ ಈ ಕೇಸ್ನಲ್ಲಿ ಬಹಳ ಜನರನ್ನ ಸಸ್ಪೆಕ್ಟ್ ಮಾಡಿ ವಿಚಾರಣೆ ಕೂಡ ಮಾಡಿದ್ದಾಯ್ತು. ನೀವು ಅನುಮಾನ ಪಟ್ಟಿದ್ದ ಯಾವೊಬ್ಬ ವ್ಯಕ್ತಿನೂ ಈ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿಲ್ಲ ಅಂತ ಸಾಬೀತಾಯ್ತು. ಮುಂದೆ ಹೇಗ್ರಿ ಈ ಕೇಸ್ನ ಸಾಲ್ವ್ ಮಾಡ್ತೀರಾ? ನೀವು ಈ ಕೇಸ್ ಸಾಲ್ವ್ ಮಾಡೋಕೆ ಇನ್ನೂ ತಡ ಮಾಡಿದ್ರೆ ಈ ಕೇಸ್ನ ಸಿಐಡಿ ಅವರ ವಶಕ್ಕೆ ಒಪ್ಪಿಸಬೇಕಾಗುತ್ತೆ ಅಂತ ಅಸಹನೆಯಿಂದ ಹೇಳಿದ್ರು. ಡಿಜಿಪಿ ಮಹೇಶ್ ಕುಮಾರ್ ಅವರ ಮಾತುಗಳನ್ನ ಕೇಳಿ ಒಮ್ಮೆಲೆ ಬೆಚ್ಚಿದ ಸಾಮ್ರಾಟ್ ಏನನ್ನೋ ಹೇಳಲು ಬಾಯಿ ತೆರಿಬೇಕು ಅನ್ನೋ ಮೊದಲೇ ಕಮಿಷನರ್ ರಘುನಾಥ್ ಮಾತನಾಡಿ, ಸರ್ ಪ್ಲೀಸ್, ನೀವು ಇಷ್ಟೊಂದು ಕೋಪ ಮಾಡ್ಕೋಬೇಡಿ. ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ ಎಂಥ ದಕ್ಷ ಪೊಲೀಸ್ ಅಧಿಕಾರಿ ಅನ್ನೋದು ನಮ್ಮ ಇಡೀ ಡಿಪಾರ್ಟ್ಮೆಂಟ್ಗೆ ಗೊತ್ತಿದೆ. ಇವರು ಇದುವರೆಗೂ ಕೈಗೆತ್ತಿಕೊಂಡ ಕೇಸ್ನ ಸಾಲ್ವ್ ಮಾಡದೇ ಇರೋ ಹಿಸ್ಟ್ರಿನೇ ಇಲ್ಲ. ಈ ಕೇಸ್ ಮಾಮೂಲಿ ಕೇಸ್ಗಳಿಗಿಂತ ಸ್ವಲ್ಪ ಕಾಂಪ್ಲಿಕೇಟ್ ಆಗಿರೋದ್ರಿಂದ ಸಾಲ್ವ್ ಮಾಡೋದು ಸ್ವಲ್ಪ ತಡ ಆಗ್ತಿದೆ ಅಷ್ಟೇ. ಅಷ್ಟಕ್ಕೆ ನೀವು ಈ ಕೇಸನ್ನ ಸಿಐಡಿ ವಶಕ್ಕೆ ಒಪ್ಸೋದು ನನ್ಗ್ಯಾಕೋ ಸರಿ ಅನಿಸ್ತಿಲ್ಲ. ಅವರಿಗೆ ಇನ್ನೂ ಸ್ವಲ್ಪ ಸಮಯ ಅವಕಾಶ ಕೊಟ್ಟು ನೋಡೋಣ. ಇವರು ಈ ಕೇಸನ್ನ ಖಂಡಿತ ಸಾಲ್ವ್ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಾನೇನಾದ್ರೂ ಹೆಚ್ಚಿಗೆ ಮಾತನಾಡಿದ್ರೆ ಸಾರಿ ಅಂತ ಹೇಳಿದ್ರು. ತನ್ನ ಬಗೆಗೆ ಇಂಥ ಅಭಿಮಾನದ ಮಾತುಗಳನ್ನಾಡಿದ ಕಮಿಷನರ್ ರಘುನಾಥ್ ಅವರನ್ನ ನೋಡಿ ಸಾಮ್ರಾಟ್ನ ಮನಸ್ಸು ತುಂಬಿ ಬಂದಿತ್ತು. ಆ ಕ್ಷಣ ಕಣ್ಣುಗಳಲ್ಲೇ ಅವರಿಗೆ ಧನ್ಯವಾದ ಕೂಡ ತಿಳಿಸಿದ್ದ. ಆದ್ರೆ ಕಮಿಷನರ್ ರಘುನಾಥ್ ಅವರ ಮಾತಿಂದ ಕೋಪಗೊಂಡ ಡಿಜಿಪಿ ಮಹೇಶ್ ಕುಮಾರ್, ಏನ್ರಿ ಮಿಸ್ಟರ್ ರಘುನಾಥ್, ನೀವು ನನಗೆ ಸರಿ ತಪ್ಪುಗಳ ಪಾಠ ಹೇಳ್ತಿದ್ದೀರಾ? ನೋಡಿ, ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ ಎಂಥ ಇಂಟೆಲಿಜೆಂಟ್ ಆಫೀಸರ್ ಅನ್ನೋದು ನನಗೂ ಗೊತ್ತಿದೆ. ಆ ಕಾರಣದಿಂದಾನೇ ತಾನೇ ಸೌಗಂಧಿಕ ದೇವಿಯವರ ಕೊಲೆ ಕೇಸ್ನ ಇವರಿಗೆ ಒಪ್ಪಿಸ್ತೀನಿ ಅಂತ ನೀವು ಆ ದಿನ ನನ್ನ ಹತ್ರ ಕೇಳಿದಾಗ ನಾನು ಓಕೆ ಅಂದಿದ್ದು. ಆದ್ರೆ ಈ ಕೇಸ್ ಇಷ್ಟೊಂದು ಡಿಲೇ ಆಗ್ತಿರೋದ್ರಿಂದ ಮೀಡಿಯಾದವರು ನಮ್ಮ ಮೇಲೆ ಎಷ್ಟು ಪ್ರೆಷರ್ ಆಗ್ತಿದ್ದಾರೆ ಅನ್ನೋದು ನಿಮ್ಗೂ ಗೊತ್ತಿದೆ ತಾನೆ. ಈ ಮೀಡಿಯಾದವರಿಗೆ ಸ್ವಲ್ಪ ಸಿಕ್ಕಿದ್ರೆ ಸಾಕು, ಅದನ್ನೇ ದೊಡ್ಡ ಸುದ್ದಿ ಮಾಡಿ ಪ್ರಚಾರ ಮಾಡ್ತಾರೆ. ಹಾಗಿರುವಾಗ ಇದು ಸೌಗಂಧಿಕಾ ದೇವಿಯವರಂತ ದೊಡ್ಡ ಉದ್ಯಮಿ ಮಹಿಳೆಯ ಕೊಲೆ ಪ್ರಕರಣ. ಈ ಕೇಸ್ನಲ್ಲಿ ನಾವು ಇನ್ನೂ ಒಂದು ಹೆಜ್ಜೆ ಸಹ ಮುಂದಿಟ್ಟಿಲ್ಲ. ನಿನ್ನೆ ನ್ಯೂಸ್ ನೋಡಿದ್ರೇನ್ರಿ ನೀವು? ಅದ್ಯಾವ್ದೋ ನ್ಯೂಸ್ ಚಾನೆಲ್ನವರು ಸೌಗಂಧಿಕಾ ದೇವಿಯವರ ಕೊಲೆ ಪ್ರಕರಣ ಇನ್ನೂ ಬಗೆಹರಿದಿಲ್ಲ, ಇದುವರೆಗೂ ಕೊಲೆಗಾರ ಯಾರು ಅನ್ನೋ ಸಣ್ಣ ಸುಳಿವು ಕೂಡ ಪೊಲೀಸರಿಗೆ ಸಿಕ್ಕಿಲ್ಲ, ನಮ್ಮ ಪೊಲೀಸ್ ಅಧಿಕಾರಿಗಳೇನು ಕೈಕಟ್ಟಿ ಕುಳಿತಿದ್ದಾರಾ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ರು. ಒಂದು ಕ್ಷಣ ಯೋಚನೆ ಮಾಡಿದಾಗ ಆ ನ್ಯೂಸ್ ಚಾನೆಲ್ನಲ್ಲಿ ಬಂದ ಸುದ್ದಿ ಸಾಮಾನ್ಯ ಜನರ ಬಾಯಲ್ಲೂ ಬರೋ ದಿನ ದೂರ ಇಲ್ಲ ಅನ್ನಿಸ್ತು. ಜನಸಾಮಾನ್ಯರ ದೃಷ್ಟಿಯಲ್ಲಿ ಪೊಲೀಸ್ ಅಂದ್ರೆ ಗೌರವ ಮತ್ತೆ ಭಯ ಇದೆ. ಮುಂದೆ ಅವರ ದೃಷ್ಟಿಯಲ್ಲೂ ಪೊಲೀಸ್ ಅಂದ್ರೆ ಕೈಲಾಗದವರು ಅಂತ ಅನ್ಕೊಳ್ಬಾರ್ದು ಅಂತಿದ್ರೆ ಈ ಕೇಸ್ ಆದಷ್ಟು ಬೇಗ ಸಾಲ್ವ್ ಆಗಲೇಬೇಕು. ಸೊ ಅದಕ್ಕೆ ನಾನು ಹೇಳಿದ್ದು ಈ ಕೇಸ್ನ CID ಅವರ ವಶಕ್ಕೆ ಒಪ್ಸೋದೇ ಒಳ್ಳೆಯದು ಅಂತ ಅಂದರು. ಅವರ ಮಾತಿನಲ್ಲಿದ್ದ ದೃಢ ನಿಶ್ಚಯವನ್ನ ಗಮನಿಸಿದ ಕಮಿಷನರ್ ರಘುನಾಥ್, ಪ್ಲೀಸ್ ಸರ್, ನೀವು ಇಷ್ಟೊಂದು ಅಸಹನೆಗೆ ಒಳಗಾಗಬೇಡಿ. ನಿಮ್ಮ ನಿರ್ಧಾರದ ನಡುವೆ ಬಾಯಿ ಆಗ್ತಿರೋದಕ್ಕೆ ಕ್ಷಮೆ ಇರಲಿ. ಮೀಡಿಯಾದವರು ಹೇಗೆ ಅನ್ನೋದು ನನಗೂ ಗೊತ್ತಿದೆ. ಆದರೆ ಸರ್, ಈ ಕೇಸ್ನಲ್ಲಿ ಸೌಗಂಧಿಕ ದೇವಿಯವರದ್ದು ಸಹಜ ಸಾವಲ್ಲ, ಅದೊಂದು ಕೊಲೆ ಇರ್ಬೋದು ಅಂತ ಫಸ್ಟ್ ಸಸ್ಪೆಕ್ಟ್ ಮಾಡಿದ್ದೆ ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ. ಅಲ್ಲದೆ ಈಗಾಗಲೇ ಕೊಲೆಗಾರನ ವಿರುದ್ಧ ಬಹಳಷ್ಟು ಸಾಕ್ಷಿಗಳನ್ನ ಕೂಡ ಕಲೆಕ್ಟ್ ಮಾಡಿದ್ದಾರೆ. ಇಂಥ ಸಮಯದಲ್ಲಿ ಅವರನ್ನೇ ಈ ಕೇಸ್ನಿಂದ ಹೊರಗಿಡೋದು ಎಷ್ಟು ಸರಿ ಅನ್ನೋದು ನನ್ನ ಅಭಿಪ್ರಾಯ. ಸರ್, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಮೀಡಿಯಾದವರ ಹತ್ರ ನಾನೇ ಖುದ್ದಾಗಿ ಮಾತಾಡ್ತೀನಿ. ಪ್ಲೀಸ್ ಸರ್, ಇನ್ನು ಸ್ವಲ್ಪ ಸಮಯ ಕೊಡಿ ಸಾಕು. ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿಯೇ ಈ ಕೇಸ್ನ ಸಾಲ್ವ್ ಮಾಡೇ ಮಾಡ್ತಾರೆ ಅಂತ ಅಂದವರು ಸಾಮ್ರಾಟ್ ಕಡೆ ತಿರುಗಿ, ಅಲ್ವೇನ್ರಿ ಮಿಸ್ಟರ್ ಸಾಮ್ರಾಟ್, ಈ ಕೇಸ್ನ ಆದಷ್ಟು ಬೇಗ ಸಾಲ್ವ್ ಮಾಡ್ತೀರಾ ತಾನೆ ಅಂತ ಕೇಳಿದ್ರು. ತನ್ನ ವೃತ್ತಿ ಜೀವನದಲ್ಲಿ ಮೊದಲ ಬಾರಿಗೆ ಇಂಥ ಸನ್ನಿವೇಶವನ್ನ ಎದುರಿಸುತ್ತಿದ್ದ ಸಾಮ್ರಾಟ್ ಎರಡು ಹೆಜ್ಜೆ ಮುಂದೆ ಬಂದವನು ಡಿಜಿಪಿ ಮಹೇಶ್ ಕುಮಾರ್ ಅವರ ಬಳಿ, ಹೌದು ಸರ್, ಕಮಿಷನರ್ ಸರ್ ಹೇಳಿದ ಹಾಗೆ ಈ ಕೇಸ್ನ ಖಂಡಿತ ನಾನೇ ಸಾಲ್ವ್ ಮಾಡ್ತೀನಿ. ದಯವಿಟ್ಟು ನನಗೆ ಕೆಲವೇ ಕೆಲವು ದಿನಗಳ ಸಮಯಾವಕಾಶವನ್ನ ಕೊಡಿ ಅಂತ ದೈನ್ಯತೆಯಿಂದ ಕೇಳ್ಕೊಂಡ. ನೋಡಿ ಮಿಸ್ಟರ್ ಸಾಮ್ರಾಟ್ ಚಕ್ರವರ್ತಿ, ನನಗೆ ನಿಮ್ಮ ಮೇಲೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ಈ ಮೀಡಿಯಾದವರ ಹಿಂಸೆ ತಾಳಲಾರ್ದೆ ನಾನು ನಿಮ್ಮ ಬಗ್ಗೆ ಸ್ವಲ್ಪ ಕಠಿಣವಾಗಿ ನಡೆದುಕೊಳ್ಬೇಕಾಯ್ತು. ನೀವು ಎಂತ ಇಂಟೆಲಿಜೆಂಟ್ ಆಫೀಸರ್ ಅನ್ನೋದು ನನಗಷ್ಟೇ ಅಲ್ಲ, ಇಡೀ ನಮ್ಮ ಡಿಪಾರ್ಟ್ಮೆಂಟ್ಗೆ ಗೊತ್ತಿರೋ ವಿಷಯ. ಆಲ್ ರೈಟ್, ಈ ಕೇಸ್ನ ನೀವೇ ಸಾಲ್ವ್ ಮಾಡಿ. ಆದ್ರೆ ಇನ್ನು ಹೆಚ್ಚು ಸಮಯ ತೆಗೆದುಕೊಳ್ಳೋ ಹಾಗಿಲ್ಲ. ಇನ್ನು 10 ಡೇಸ್ ಒಳಗೆ ನನಗೆ ರಿಸಲ್ಟ್ ಬೇಕು ಅಂತ ಹೇಳಿದ ಡಿಜಿಪಿ ಮಹೇಶ್ ಕುಮಾರ್ ಅವರ ಮಾತಿನಿಂದ ಸಂತಸಗೊಂಡ ಸಾಮ್ರಾಟ್, ಓಕೆ ಸರ್, ಖಂಡಿತ ಇನ್ನು 10 10 ದಿನದಲ್ಲಿ ಈ ಕೇಸ್ನ ಕಂಪ್ಲೀಟ್ ಮಾಡೋ ಜವಾಬ್ದಾರಿ ನನ್ನದು ಅಂತ ಭೀಷ್ಮ ಪ್ರತಿಜ್ಞೆ ಮಾಡಿದವನಂತೆ ಹೇಳಿದ್ದ. ಆಲ್ the best inspector ಅಂತ ಡಿಜಿಪಿ ಹೇಳಿದಾಗ thank you sir ಅಂದ ಸಾಮ್ರಾಟ್ ತನ್ನ ಬಗೆಗೆ ಒಳ್ಳೆಯ ಮಾತುಗಳನ್ನಾಡಿ ಸೌಗಂಧಿಕ ದೇವಿಯವರ ಕೊಲೆ ಪ್ರಕರಣ ತನ್ನಿಂದ ದೂರಾಗದಂತೆ ಮಾಡಿದ ಕಮಿಷನರ್ ರಘುನಾಥ್ ಅವರಿಗೂ ಮನಸ್ಸಾರೆ ಕೃತಜ್ಞತೆಯನ್ನು ಸಲ್ಲಿಸಿ ಎಲ್ಲರಿಗೂ ತಿಳಿಸಿ ಅಲ್ಲಿಂದ ತನ್ನ ಮನೆಯತ್ತ ಹೊರಟ. ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಿಂದ ಹೊರಬಂದ ಸಾಮ್ರಾಟ್ನ ಮನಸ್ಥಿತಿ ಸಾಮಾನ್ಯವಾಗಿರಲಿಲ್ಲ. ಖುದ್ದಾಗಿ ಡಿಜಿಪಿ ಮಹೇಶ್ ಕುಮಾರ್ ಅವರೇ ಸೌಗಂಧಿಕಾ ದೇವಿಯವರ ಕೊಲೆ ಪ್ರಕರಣನ ನೀವೇ ಮುಂದುವರಿಸಬಹುದು ಅಂತ ಹೇಳಿದ್ರೂ ಸಹ ಇಷ್ಟು ವರ್ಷದ ಸರ್ವಿಸ್ನಲ್ಲಿ ಉತ್ತಮ ಅಧಿಕಾರಿ ಅಂತ ಹೆಸರು ಪಡೆದಿದ್ದ ತಾನು ಇಂದು ಮೊದಲ ಬಾರಿಗೆ ಅದೂ ತನ್ನ ಮೇಲಧಿಕಾರಿಯಿಂದ ಈ ರೀತಿಯ ಮಾತುಗಳನ್ನೆಲ್ಲ ಕೇಳಬೇಕಾಯ್ತಲ್ಲ ಅಂತ ಬಹಳನೇ ನೊಂದುಕೊಂಡವನು ಅದೇ ಯೋಚನೆಯಲ್ಲಿ ತನ್ನ ಮನೆಯನ್ನ ತಲುಪಿದ್ದ. ಪ್ರತಿದಿನ ಮನೆಯ ಒಳಗೆ ಬರುವಾಗ್ಲೇ ತನ್ನ ಹೆಂಡತಿಯ ಹೆಸರಿಡಿದು ಆಕೆಯನ್ನ ಕರೆಯುತ್ತಾ ಬರ್ತಿದ್ದ ಸಾಮ್ರಾಟ್ ಈ ದಿನ ಮಾತ್ರ ಸೀದಾ ಮನೆ ಒಳಗೆ ಬಂದವನೇ ಧೊಪ್ಪಂತ ಸೋಫಾದ ಮೇಲೆ ಕುಳಿತವನು ತನ್ನ ಎರಡೂ ಕೈಗಳಿಂದ ತನ್ನ ತಲೆಯನ್ನ ಬಿಗಿಯಾಗಿ ಹಿಡಿದುಕೊಂಡು, ಛೇ, ನಾನು ಅಷ್ಟೆಲ್ಲಾ ಒದ್ದಾಡಿದ್ರೂ ಈ ಕೇಸ್ ಮಾತ್ರ ಸಾಲ್ವ್ ಆಗ್ತಿಲ್ವಲ್ಲ, ಇನ್ನೂ ಇದನ್ನ ಬಗೆಹರಿಸೋದಾದ್ರೂ ಹೇಗೆ ಅಂತ ದೀರ್ಘ ಆಲೋಚನೆಯಲ್ಲಿ ಮುಳುಗಿದ್ದ. ಅದೇ ಸಮಯಕ್ಕೆ ಅವನ ಬಳಿ ಓಡಿ ಬಂದ ಚಿರಾಗ್ ಆತನ ಪಕ್ಕದಲ್ಲಿ ಕುಳಿತವನು, ಅಪ್ಪ, ನೆಕ್ಸ್ಟ್ ವೀಕ್ ನಮ್ಮ ಸ್ಕೂಲ್ನಲ್ಲಿ ಸ್ಕೂಲ್ ಡೇ ಫಂಕ್ಷನ್ ಇದೆ, ಅದಕ್ಕೆ ನಮ್ಮ ಟೀಚರ್ ಪೇರೆಂಟ್ಸ್ ಎಲ್ಲರೂ ಕಂಪಲ್ಸರಿ ಬರಲೇಬೇಕು ಅಂದಿದ್ದಾರೆ, ನೀವು ಮತ್ತೆ ಅಮ್ಮ ಖಂಡಿತ ಬರ್ತೀರಾ ತಾನೇ ಅಂತ ಮುದ್ದಾಗಿ ಕೇಳಿದ್ದ. ತನ್ನದೇ ಆಲೋಚನೆಯಲ್ಲಿ ಮುಳುಗಿದ್ದ ಸಾಮ್ರಾಟ್ನಿಗೆ ತನ್ನ ಮಗನ ಮುದ್ದಾದ ಮಾತುಗಳು ಕಿವಿಗೆ ಬೀಳಲೇ ಇಲ್ಲ. ತನ್ನ ಮಾತಿಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದ ತಂದೆಯ ವರ್ತನೆಯಿಂದ ಬೇಸರಗೊಂಡ ಚಿರಾಗ್, ಅಪ್ಪ, ಯಾಕಪ್ಪ ಏನು ಮಾತಾಡ್ತಾ ಇಲ್ಲ, ಪ್ಲೀಸ್ ಹೇಳಿ ಅಪ್ಪ, ನೀವು ನಮ್ಮ ಸ್ಕೂಲ್ ಫಂಕ್ಷನ್ಗೆ ಬರ್ತೀರಾ ತಾನೇ ಅಂತ ಪದೇ ಪದೇ ಕೇಳಿದಾಗ ಆತನ ಮಾತಿನಿಂದ ಕಿರಿಕಿರಿಗೊಂಡ ಸಾಮ್ರಾಟ್, ಚಿರಾಗ್, ಯಾಕೋ ಇಷ್ಟು ಹಠ ಮಾಡ್ತಿದ್ದೀಯಾ? ನಿನ್ ಸ್ಕೂಲ್ ಡೇ ಫಂಕ್ಷನ್ ಇರೋದು ನೆಕ್ಸ್ಟ್ ವೀಕ್ ತಾನೇ, ಈಗಲೇ ಯಾಕೋ ಇಷ್ಟು ಕಾಟ ಕೊಡ್ತೀಯಾ? ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ಇದೇ ಥರ ಕಿರಿಕಿರಿ ಮಾಡ್ತಿದ್ರೆ ಒಂದು ಬೀಳುತ್ತೆ ನೋಡ್ತೀರು ಅಂತ ಕೋಪದಲ್ಲಿ ಗದರಿದ್ದ. ಮೊದಲ ಬಾರಿಗೆ ತನ್ನ ತಂದೆಯ ಮುಖದಲ್ಲಿ ಕೋಪವನ್ನು ಕಂಡ ಹೆದರಿದ ಚಿರಾಗ್ ಭಯದಿಂದ ತನ್ನ ತಾಯಿ ಬಳಿ ಓಡಿ ಹೋದವನು ಒಂದೇ ಸಮನೆ ಅಳಲಾರಂಭಿಸಿದ್ದ. ಆತನ ನಡವಳಿಕೆಯಿಂದ ಗಾಬರಿಗೊಂಡ ಸ್ಫೂರ್ತಿ ಆತನನ್ನ ಸಮಾಧಾನಪಡಿಸುತ್ತಾ, ಯಾಕೋ ಚಿರು, ಏನಾಯ್ತು, ಹೀಗೆ ಕಳ್ತಿದ್ದೀಯಾ, ಎಲ್ಲಾದ್ರೂ ಬಿದ್ದು ಪೆಟ್ಟು ಮಾಡ್ಕೊಂಡ್ಯಾ ಅಂತ ಕಾಳಜಿಯಿಂದ ಪ್ರಶ್ನಿಸಿದ್ಲು. ಚಿರಾಗ್ ತನ್ನ ಬಿಕ್ಕಳಿಸುವಿಕೆಯ ಧ್ವನಿಯಲ್ಲಿ, ಅಮ್ಮ, ನೆಕ್ಸ್ಟ್ ವೀಕ್ ನಮ್ಮ ಸ್ಕೂಲ್ ಡೇ ಫಂಕ್ಷನ್ಗೆ ಬರ್ತೀರಾ ಅಲ್ವಾ ಅಂತ ಅಪ್ಪನ ಹತ್ರ ಕೇಳಿದೆ, ಅಷ್ಟಕ್ಕೆ ಅಪ್ಪ ನನ್ನ ಮೇಲೆ ರೇಗಿ ಬೈದು ಕಳಿಸಿದ್ರು ಅಂದವನು ಇನ್ನೂ ಜೋರಾಗಿ ಅಳೋದಕ್ಕೆ ಆರಂಭಿಸಿದ್ದ. ತನ್ನ ಮಗನ ಮಾತುಗಳನ್ನು ಕೇಳಿ ಆಶ್ಚರ್ಯಗೊಂಡ ಸ್ಫೂರ್ತಿ, ಏನ್ ಹೇಳ್ತಿದ್ಯಾ ಚಿರು, ನಿಮ್ಮಪ್ಪ ಮನೆಗೆ ಬಂದ್ರ? ನನಗೆ ಗೊತ್ತೇ ಆಗ್ಲಿಲ್ವಲ್ಲ. ಸರಿ ಬಾ, ನಿನ್ಮೇಲೆ ಯಾಕಷ್ಟು ಕೋಪ ಮಾಡ್ಕೊಂಡಿದ್ದಾರೆ ಅಂತ ಅವರನ್ನೇ ಕೇಳೋಣ ನಡಿ ಅಂತ ಚಿರಾಗ್ನನ್ನ ಕರೆದುಕೊಂಡು ಸಾಮ್ರಾಟ್ನ ಬಳಿ ಬಂದ್ಲು. ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ ತನ್ನ ಗಂಡನ ಬಳಿ ಬಂದವಳು, ಅಲ್ಲ ರೀ, ನೀವು ಅದು ಯಾವ ಮಾಯದಲ್ಲಿ ಬಂದ್ರಿ? ನೀವು ಬಂದಿದ್ದು ನನಗೆ ಗೊತ್ತೇ ಆಗ್ಲಿಲ್ವಲ್ಲ. ಅದು ಸರಿ, ಏನ್ರಿ ನೀವು ಯಾವತ್ತೂ ಮಗು ಮೇಲೆ ಕೋಪ ಮಾಡ್ಕೊಳ್ಳದೆ ಇರೋರು ಇವತ್ತ್ಯಾಕೆ ಇವನ ಮೇಲೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀರಾ? ನಮ್ಮ ಚಿರು ಏನಾದರೂ ಕೀಟ್ಲೆ ಮಾಡಿದ್ನಾ? ಇಲ್ಲ ತಾನೇ, ಸ್ಕೂಲ್ ಡೇ ಫಂಕ್ಷನ್ಗೆ ಬರ್ತೀರಾ ಅಂತ ತಾನೇ ಕೇಳಿದ್ದು, ಅದಕ್ಕ್ಯಾಕ್ರಿ ಇವನ ಮೇಲೆ ಇಷ್ಟೊಂದು ಕೋಪ ಅಂತ ಕೇಳಿದ್ಲು. ಮಗನ ಮೇಲಿನ ಪ್ರೀತಿ ಕಾಳಜಿ ಆಕೆ ಮಾತಿನಲ್ಲಿ ಎದ್ದು ಕಾಣ್ತಿತ್ತು. ಓಹೋ, ಅಷ್ಟು ಬೇಗ ಬಂದು ನಿನ್ನತ್ರ ಕಂಪ್ಲೇಂಟ್ ಮಾಡಿದ್ನಾ? ನನ್ನ ಟೆನ್ಷನ್ ನನಗೆ, ಸುಮ್ಮನೆ ಯಾಕೆ ಎಲ್ಲರೂ ನನಗೆ ಟಾರ್ಚರ್ ಕೊಡ್ತೀರಾ? ಹೋಗು, ಹೋಗಿ ಒಂದು ಲೋಟ ಬಿಸಿ ಬಿಸಿ ಟೀ ಮಾಡ್ಕೊಂಡ್ ಬಾ, ನನ್ನ ತಲೆ ಸಿಡ್ದು ಹೋಗ್ತಾ ಇದೆ ಅಂತ ಹೇಳ್ದ. ಇಷ್ಟು ದಿನ ಕಳೆದರೂ ಸೌಗಂಧಿಕಾ ದೇವಿಯವರ ಕೊಲೆ ಪ್ರಕರಣವನ್ನ ತನ್ನಿಂದ ಪರಿಹರಿಸಲಾಗುತ್ತಿಲ್ಲವೆಂಬ ನಿರಾಸೆ ಒಂದೆಡೆಯಾದ್ರೆ, ಈ ದಿನ ತನ್ನ ಮೇಲಧಿಕಾರಿಯಿಂದ ಅವಮಾನಕ್ಕೊಳಗಾಗಿದ್ದು ಸಾಮ್ರಾಟ್ನ ಮನಸ್ಸನ್ನ ಇನ್ನಿಲ್ಲದಂತೆ ಕಾಡ್ತಿತ್ತು. ತನ್ನೆಲ್ಲ ಅಸಹನೆ, ಕೋಪ, ಒತ್ತಡ ಎಲ್ಲವನ್ನ ಈ ರೀತಿಯಾಗಿ ತನ್ನ ಹೆಂಡತಿ ಮಗನ ಮೇಲೆ ತೀರಿಸಿಕೊಂಡಿದ್ದ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.